ಇವತ್ತು ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಅಡ್ಡ ಇಲ್ಲಿ ಶುರು ಆಗಿದೆ. ಇವತ್ತು ನಿಜ ಹೇಳ್ಬೇಕಂದ್ರೆ ಇವತ್ತು ತುಂಬಾನೇ ಸ್ಪೆಷಲು. ಒಂದು, ನಾವು ದಾವಣಗೆರೆಯಲ್ಲಿ ಪ್ರೀ ರಿಲೀಸ್ ಇವೆಂಟ್ ಮಾಡ್ತಿರೋದು. ಇನ್ನೊಂದು, ಇವತ್ತು ಯಾರ ಹುಟ್ಟು ಹಬ್ಬ? ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಹುಟ್ಟು ಹಬ್ಬ. ಸಹಜವಾಗಿ ಹುಟ್ಟು ಹಬ್ಬ, ಬರ್ತ್ಡೇಗಳನ್ನ ನಾವು ಅಭಿಮಾನಿಗಳ ಜೊತೆ ನಾವಿದ್ದ ಜಾಗದಲ್ಲಿ ಆಚರಿಸ್ತೀವಿ. ಆದ್ರೆ ಅವರು VIPs ಇರೋ ಜಾಗಕ್ಕೆ ಬಂದು ಅವರ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಮೊದಲನೇದಾಗಿ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವ್ರಿಗೆ ಬರ್ಲಿ ಚಪ್ಪಾಳೆ. ಅಂಡ್ ಇವಾಗ ಎಲ್ಲರೂ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳ್ಬೇಕು. ನಾನು 1 2 3 ಅಂತೀನಿ, ನೀವೆಲ್ಲರೂ ಹ್ಯಾಪಿ ಬರ್ತ್ಡೇ ಧ್ರುವ ಅನ್ಬೇಕು. ಏನ್ ಅನ್ಬೇಕು? ಇಲ್ಲ, ಒಂದ್ ಕೆಲಸ ಮಾಡೋಣ ಸರ್, ಹ್ಯಾಪಿ ಬರ್ತ್ಡೇ ಮಾರ್ಟಿನ್ ಅಂತ ಮಾಡೋಣ. ಏನಂತೀರಾ ಸರ್? ಹ್ಯಾಪಿ ಬರ್ತ್ಡೇ ಮಾರ್ಟಿನ್ ಅಂತ ಮಾಡೋಣ, ಓಕೆನಾ? ರೆಡಿ? ಹೇಳಿ ಹೇಳು ನೋಡೋಣ. ಏ ಏನ್ರು ಇಷ್ಟು ಕೆಡ್ದಾಗ ಹೇಳ್ತಾ ಇದ್ದೀರಾ? ಏಯ್ ಹಾ ಏ ಕಾಫಿ ನಾಡು ಚಂದು ತರ ಹೇಳ್ಬೇಕಾ? ಧ್ರುವಣ್ಣ ಧ್ರುವಣ್ಣ ಹ್ಯಾಪಿ ಬರ್ತಡೇ, ಧ್ರುವಣ್ಣನ್ ಬರ್ತಡೇ. ಇದು ನಾನ್ ಮಾತ್ರ ಹೇಳೋದು. ನಾನಿವಾಗ 1 2 3 ಅಂತೀನಿ, ನೀವೆಲ್ಲರೂ ಹ್ಯಾಪಿ ಬರ್ತ್ಡೇ ಧ್ರುವ ಅನ್ಬೇಕು. ರೆಡಿ? ಫಸ್ಟ್ ರೈಟ್ ಸೈಡ್ ನೋಡೋಣ. 1 2 3. ವಾವ್, ಲೆಫ್ಟ್ ಸೈಡ್ ಇಲ್ಲಿ 1 2 3. ಈ ಕಡೆ ಸಿಕ್ಕಾಪಟ್ಟೆ ಜೋರ್ ಫ್ಯಾನ್ಸ್ ಇದ್ದಾರೆ. 1 2 3. ಹಿಂದ್ಗಡೆ ಬಾಲ್ಕನಿಲ್ ಕೂತಿರೋರು 1 2 3. ಈಗ ಎಲ್ಲರೂ ಒಟ್ಟಿಗೆ ಗಟ್ಟಿಯಾಗಿ ಕೂಗಿ ಹೇಳ್ಬೇಕು ಹ್ಯಾಪಿ ಬರ್ತ್ಡೇ, ಓಕೆನಾ? ಆದ್ರೆ ಎಲ್ಲರೂ ರೈಟ್ ಹ್ಯಾಂಡ್ ಮೇಲೆ ಮಾಡಿ, ಬಲಗೈ ಊಟ ಮಾಡೋ ಕೈ. ಹಾ, ready ready? 3 2 1. Once again, 3 2 1. Happiest birthday Dhruva Sarja sir. ನಿಮ್ಗೆ ಈ ಎಲ್ಲ VIPಗಳ ಹಾರೈಕೆಗಳು ನಿಮ್ ಜೊತೆ ಇರಲಿ. ಈ ವರ್ಷದ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ನಮ್ಮ ಮಾರ್ಟಿನ್ ಚಿತ್ರ ಆಗ್ಲಿ ಆಶಿಸ್ತೀವಿ. ಖುಷಿ, ಸಂತೋಷ, ನೆಮ್ಮದಿ, ಆರೋಗ್ಯ ಎಲ್ಲವೂ ಸಿಗ್ಲಿ ಅಂತ ಎಲ್ಲಾ ಕನ್ನಡಿಗರ ಪರವಾಗಿ, ದಾವಣಗೆರೆ ಅಷ್ಟೇ ಅಲ್ಲ ವಿಶ್ವದಾದ್ಯಂತ ಇರುವಂತಹ ಎಲ್ಲಾ ಕನ್ನಡಿಗರ ಪರವಾಗಿ ನಾವು ಆಶಿಸ್ತೀವಿ. Let's hear it for Dhruva Sarja. ಬರ್ಲಿ ಚಪ್ಪಾಳೆ.